ಹೌದ್ರಿ ಸರ.
ಆಗ ನೋಡಿಲ್ಲಿ ತಮ್ಮ ಹೇಳಿದೆವು ಶಿವ, ಏ ಯಪ್ಪ ಯವ್ವ ಬೇ ಇವ ಅಪ್ಪ ಇಸಿ ತಿಂದ್ರು ಹೊಳ್ಳಿ ನೋಡವಲ್ಲ, ಯವ್ವ ನೀನು ಬಾ ಭಾಳ ತಿನ್ನಕತ್ತಾನ ಪರಿಚಯ ಇಸಿ ಅಂತ.
ಆಪ್ಷನ್ ಯಾಕೆ ಬರ್ಲಿಲ್ಲ? ಆಹಾ. ಹೌದ್ರಿ ಸರ.
ಯವ್ವ ನಿನ್ನ ಲಕ್ಕ ಬಾರಿ ಬೇ ಭಾಳ ತಿನ್ನಕತ್ತಾನ ಇಸಿ, ಯವ್ವ ನೀನು ಬಾರ್ಬಿ ಲಕ್ಕ ಇಸಿ ತಿನ್ನಕ.
ಆಹಾ.
ನೀವು ಇಸಿ ತಿಂದ್ರು ನೋಡೋ ಕಂಪ್ನಿ ಅಲ್ಲಿ ನೀವು.
ಆಹಾ.
ಆಗ ನನ್ನವ್ವ ರೊಟ್ಟಿ ಮಾಡುವಂತ ಹಿಟ್ಟಿನ ಗೈಲೆ ಬಂದು ಆ ಕೂಸನ್ನ ಇಟ್ಕೊಂಡು ಅದ್ರ ಮುಕ್ಕಳಿ ತೊಳೆದು ಅಂಗೈಯಾಗ ಲಿಂಗದಂಗ ಪೂಜೆ ಜಾಕಿ ಮಾಡೋರಂದ್ರೆ ಯಾರಪ್ಪ ಅಂದ್ರೆ ತಾಯಿ.
ಮತ್ ಮತ್ತು ಅವನ ಬಂದಳ. ಹೌದು. ಹೌದ್ರಿ ಸರ. ತಾಯಿ.
ತಾಯಿ ಪಾತ್ರ ದೊಡ್ಡದದ, ಹೌದಿಲ್ಲ?
ಹೌದ್ರಿ ಸರ.
ತಾಯಿ ಹಂತಿಂತ ಸಾಮಾನ್ಯ ವಸ್ತು ಅಲ್ಲ, ಭೂಮಿ ತೂಕದ ಹೆಣ್ಣದ ಅದ, ಹೌದಿಲ್ಲ?
ಹಾ ಹಾ. ಹೌದ್ರಿ ಸರ.
ಇವ ಆಗ ಹೇಳಿದ, ಏ ಮತ್ತೊಂದು ಮನೆ ಬಿಟ್ಟು ಇಲ್ಲಿ ಯಾಕೆ ಬಂದೀನಿ ಅಂದ್ರೆ ನಿನ್ನನ್ನು ಹೆಣ ಚಂದ ಮಾಡಾಕ್ ಬಂದನ, ನಿನ್ನ ಮನೆಗೆ ದೀಪ ಹಚ್ಚಕ್ ಬಂದನ.
ಭೂಮಿ ತೂಕದ. ಹೌದು. ಅಡೆ ಅಡೆ.
ಈ ಪರಿಶ್ಯ ಮಗಗೆ ಇದು ಮಾತಿದು, ಹೌದಿಲ್ಲ?
ಹೌದ್ರಿ ಸರ.
ಇವೆಲ್ಲ ಹಡದ ತಾಯಿ ಬಗಲ ಕೂತು ಮಲಿ ಕೊಡು ನನ್ನ ಮಕ್ಕಳು ಇವರು
ಹಾ ಹಾ. ಅಂತ ಚಟನ ಕಲಿತಾರ ಅವ್ರ.
ಅಂತ ಚಟನ ಕಲ್ತೈತಿದು. ನಿನ್ನಯ ಮನಸ್ಸ
ಹಾ ಹಾ.
ಕಾಣಬೇಡ ನೀವಲ್ಲ ಕನಸ,
ಹಾ ಹೌದ್.
ಹೂಂದರ ಕಳ್ಳಬಳ್ಳಿ ಕರಸ,
ಹಾ ಹೌದ್.
ಸುಳ್ಳ ಕಾಣಬ್ಯಾಡ ನೀನು ವನ ಕನಸ, ಸುಳ್ಳ ಕಾಣಬ್ಯಾಡ ನೀನು ವನ ಕನಸ.
ಒಟ್ಟಿಯ ಮನಸ ಏ ಗಟ್ಟಿಯ ಎಲ್ಲ ಮನಸ ಕಾಣಬ್ಯಾಡ ನೀ ಬಾರ ಕನಸ.
ಬಿಡು
ಸೊಳ್ಳ
ಕನಸ.
ಸೊಳ್ಳ ಕಾಣಬ್ಯಾಡೋ ನೀನು ಬರೇ ಕನಸ. ಯಾವತ್ತು ಕಾಣಬ್ಯಾಡೋ ನೀನು ಬರೇ ಕನಸ.
ಗೊತ್ತಿಲ್ಲ ನಿನ್ನಯ ಮನಸ, ಕಾಣಬೇಡ ನೀವಲ್ಲ ಕನಸ, ಹೂವಂದರ ಕಳ್ಳಬಳ್ಳಿ ಕರಸ,
ಆಹಾ.
ಸುಳ್ಳ ಕಾಣಬ್ಯಾಡ ನೀನು ವನ ಕನಸ, ಸುಳ್ಳ ಕಾಣಬ್ಯಾಡ ನೀನು ವನ ಕನಸ.
ಸುಳ್ಳ ಕಾಣಬ್ಯಾಡ ನೀ ಬಾರವನ ಕನಸ. ಸುಳ್ಳ ಕಾಣಬ್ಯಾಡ ನೀನು ಬರೇ ಕನಸ. ಯಾವತ್ತು ಕಾಣಬ್ಯಾಡ ನೀನು ಬರೇ ಕನಸ.
ವಿಷ್ಣುನ ಮನೆಗೆ ಬಂದ್ ಒಂದ ದಿವಸ ಶಿವ ಹೇಳತನ ನಾರದನ ಕರಸ. ಹೇ ವಿಷ್ಣುನ ಮನೆಗೆ ಬಂದ್ ಒಂದ ದಿವಸ ಶಿವ ಹೇಳತನ ನಾರದನ ಕರಸ. ಸತೀದೇವಿ ಮೇಲೆ ಮನಸ,
ಆಹಾ.
ಸತೀದೇವಿ ಮೇಲೆ ಐತಿ ನನ್ನ ಮನಸ.
ಆಹಾ.
ನಾವು ನೋಡಕ್ಕ ಹೋಗುನು ಎಲ್ಲರೊಂದ ದಿವಸ, ನಾವು ನೋಡಕ್ಕ ಹೋಗುನು ಎಲ್ಲರೊಂದ ದಿವಸ.
ಸೊಳ್ಳ ಕಾಣಬ್ಯಾಡ ನೀನು ಬರೇ ಕನಸ. ಯಾವತ್ತು ಕಾಣಬ್ಯಾಡ ನೀನು ಬರೇ ಕನಸ.
ವಿಷ್ಣುನ ಮನೆಗೆ ಬಂದ ಒಂದ ದಿವಸ ಶಿವ ಹೇಳ್ತಾನ ನಾರದನ ಕರಸ. ಹೇ ವಿಷ್ಣುನ ಮನೆಗೆ ಬಂದ ಒಂದ ದಿವಸ ಶಿವ ಹೇಳ್ತಾನ ನಾರದನ ಕರಸ.
ಸತೀದೇವಿ ಮೇಲಾದ ನನ್ನ ಮನಸ. ಸತೀದೇವಿ ಮೇಲ ಐತಿ ನನ್ನ ಮನಸ. ನಾವು ನೋಡಕ ಹೋಗುನು ಎಲ್ಲರೊಂದ ದಿವಸ. ನಾವು ನೋಡಕ ಹೋಗುನು ಎಲ್ಲರೊಂದ ದಿವಸ.
ಗಟ್ಟಿ ಮನಸ ಕಾಣಬೇಡ ನೀ ಬಾರ ಕನಸ. ಗಟ್ಟಿ ಇದ್ದರ ಬಳ್ಳಿ ಕರಸ. ಸೊಳ್ಳ ಕಾಣಬೇಡ ನೀನು ಬರೇ ಕನಸ. ಯಾವತ್ತು ಕಾಣಬೇಡ ನೀನು ಬರೇ ಕನಸ.
ಗರುಡಿನ ಮ್ಯಾಲ ಲಕ್ಷ್ಮಿಯ ಕರಸ.
ಅಹತ್.
ಸತೀದೇವಿ ನೋಡಕೊಂಟಾರ ಐತ್ಯಾರ ದಿವಸ. ಗರುಡಿನ ಮ್ಯಾಲ ಲಕ್ಷ್ಮಿಯ ಕರಸ. ಸತೀದೇವಿ ನೋಡಕೊಂಟ್ರು ಐತ್ಯಾರ ದಿವಸ. ಲಕ್ಷ್ಮಿ ವಲಸಿದಳ ಸತೀದೇವಿ ಮನಸ.
ಹೌದು.
ಲಕ್ಷ್ಮಿ ವಲಸಿದಳ ಸತಿದೇವಿಯ ಮನಸ.
ಬರ್ಲಿ ಸಾವಕಾಶ.
ಆಗ ಮದವಿಯ ಮಾಡ್ಯಾರ ಕೇಳ್ರಿ ಎಲ್ಲಾರು ದಿವಸ. ಆಗ ಮದವಿ ಮಾಡಿದಾರ ಕೇಳ್ರಿ ಅದೇ ದಿವಸ.
ಅವರದು.
ಸೊಳ್ಳ ಕಾಣಬೇಡ ನೀನು ಬರೇ ಕನಸ. ಯಾವತ್ತು ಕಾಣಬೇಡ ನೀನು ಬರೇ ಕನಸ.
ಮದವಿ ಮಾಡಿದರ ಕೇಳ ದಿವಸ. ನನ್ನ ಗಂಡಂದ ಇಲ್ಲವ್ವ ನನ್ನ ಮ್ಯಾಲ ಮನಸ.
ನನ್ನ ಮ್ಯಾಲ ಮನಸ.
ಹೇ ಮದುವೆ ಮಾಡಿದರ ಕೇಳ ದಿವಸ, ನನ್ನ ಮಾವಂದ ಇಲ್ಲೆವ್ವ ನನ್ನ ಮ್ಯಾಲ ಮನಸ.
ಮ್ಯಾಲ ಮನಸ.
ಬೇರೆದಾಕಿ ಮ್ಯಾಲ ಮಾಡ್ಯಾನ ಮನಸ. ಬ್ಯಾರೆದಾಕಿ ಮ್ಯಾಲ ಮಾಡಿದಾನ ಮನಸ. ಇವ್ರ ಮಾತು ಕೇಳಿರಿ ಅಂದ್ರ ನೀವು ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಆಹಾ ಆಹಾ
ನೀವು ಮಾಡಿಕೊಂಡ ಹೆಂಡತಿ ಮಾಡಬ್ಯಾಡ ಮೋಸ.
ಹೆಂಗದ ನೋಡು, ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಸೊಳ್ಳ ಕಾಣಬ್ಯಾಡ ನೀನು ಬರೇ ಕನಸ, ಯಾವತ್ತು ಕಾಣಬ್ಯಾಡೋ ನೀನು ಬರೇ ಕನಸ.
ಮದುವೆ ಮಾಡಿದರ ಕೇಳ ದಿವಸ, ಶಿವಂದ ಇಲ್ಲೆವ್ವ ನನ್ನ ಮ್ಯಾಲ ಮನಸ.
ಮನಸ
ಹೇ ಮದುವೆ ಮಾಡಿದರ ಕೇಳ ದಿವಸ, ಶಿವಂದ ಇಲ್ಲೆವ್ವ ನನ್ನ ಮ್ಯಾಲ ಮನಸ.
ಮ್ಯಾಲ ಮನಸ.
ಕೆಳಗಿಳಿಲಿ
ಆಹಾ
ಹೌದಿಲ್ಲ?
ಹೌದ್
ಯಾಕೆ ಹೇಳ್ದನಪ್ಪ ಅಂದ್ರೆ ಮನ್ಕೊಳ್ದವ್ರು ಹೇಳ್ಬೇಕಂತ ತೆಳಗಿಳ್ದನ, ಇಷ್ಟ ಮತ್ತೇನಿಲ್ಲ.
ಹೌದ್ರಿ ಸರ.
ಎಬ್ಬಸೇ ಬಿಡ್ರಿ ಅವ್ರನ್ನ.
ಆಹಾ ಹೌದು.
ಹೌದಿಲ್ಲ? ಏ ಮಾಡಿಕೊಂಡ ಹೆಂಡರಿಗೆ ಮಾಡಬೇಡ್ರಿ ಮೋಸ. ಹೇ ನೀವು ಮಾಡಿಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ. ಶಿವ ಸತಿ ದೇವಿಗೆ ಮಾಡಿದಾನ ಮೋಸ. ಶಿವ ಸತಿ ದೇವಿಗೆ ಮಾಡಿದಾನ ಮೋಸ.
ಏಕಾಶಿಯ ವ್ಯಾಪಾರ ಚಂದಾಗಿ ಮಾಡು, ತಾಯಿ ತಂದೆನ ಚಂದಾಗಿ ನೋಡು,
ಆಹಾ
ದುಷ್ಟರ ಗೆಳೆತನ ಮಾಡಬೇಡಣ್ಣ.
ಹೇ
ನಿನ್ನೊಳಗ ನೀನು ತಿಳಿದ ನೋಡಣ್ಣ,
ಹೌದು,
ಹಾ
ನಿನ್ನ ಒಳಗ ನೀನು ತಿಳಿದ ನೋಡಣ್ಣ.
ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ, ಶಿವ ಸತಿ ದೇವಿಗೆ ಮಾಡ್ಯಾನ ಮೋಸ. ಗಂಗಾ ದೇವಿ ಮೇಲೆ ಇಟ್ಟಾನ ಮನಸ. ಗಂಗಾ ದೇವಿ ಮೇಲೆ ಶಿವಂದೈತಿ ಮನಸ, ಶಿವ ಸತಿ ದೇವಿಗೆ ಮಾಡಿದಾನ ಮೋಸ, ಶಿವ ಸತಿ ದೇವಿಗೆ ಮಾಡಿದಾನ ಮೋಸ.
ಕಳ್ಳ ಬಳ್ಳಿ ಕರಸ ಸೊಳ್ಳ ಕಾಣಬ್ಯಾಡ ನೀನು ಬರೇ ಕನಸ, ಯಾವತ್ತು ಕಾಣಬ್ಯಾಡೋ ನೀನು ಬರೇ ಕನಸ.
ಅದಕ್ಕೆ ತಮ್ಮ ಸೋಜೋಡಿ ಕಲಾವಿದರು ಬಹಳ ವಿಷಯಗಳನ್ನು ಬಹಳ ಚಂದ ಮಾತಾಡಿದರು.
ಆ ಹೇಳ್ರಿ ಸರ. ಹೌದು.
ವಿಷಯಗಳನ್ನು ಅಷ್ಟೇ ಅದ್ಭುತವಾದಂಥ ವಿಷಯಗಳು ಮಾತಾಡಿದರು.
ಹಾ ಹಾ
ಹದಿನೆಂಟು ಪುರಾಣ ವಿಷಯಗಳನ್ನೆಲ್ಲಾನು ಸವಿಸ್ತಾರವಾಗಿ ಹೇಳಿದರು.
ಹೇಳ್ಯಾರಿ ಸರ.
ಅದಕ್ಕೆ ನಾ ಮೊದಲ ಹೇಳಿನಿ, ಸಂಸಾರ ಸಂಶಯ ಸಂಸಾರ ಸಂಶಯ ಆತಂದ್ರೆ ಈ ಸಂಸಾರ ಹಾಳಾಗಿ ಹೋಗ್ತದೆ.
ಸಂಸಾರ ಹಾಳಾಗ್ತೈತ್ರಿ ಸರ.
ಹೌದಿಲ್ಲ?
ಹೌದು.
ನಾ ಏನ್ ಹೇಳಿನಂದ್ರ ಬ್ರಹ್ಮದೇವರು ಸತಿದೇವಿ ಬ್ರಹ್ಮದೇವರ ಸಾವಿತ್ರಿ ಕಾಲು ಬಿದ್ದುದಾನ.
ಹಾ ಹಾ
ಬ್ರಹ್ಮದೇವರ ಸಾವಿತ್ರಿ ದೇವಿ ಕಾಲು ಬಿದ್ದುದಾನ.
ಸಾವಿತ್ರಿ ಕಾಲು ಬಿದ್ದಾನ. ಹೌದು.
ಸಾವಿತ್ರಿ ದೇವಿ ಬ್ರಹ್ಮದೇವರಿಗೆ ಅಷ್ಟೇ ಅಲ್ಲ, ಒಂದೊಂದು ಪುರಾಣದಾಗ ಒಂದೊಂದು ತರ ಬರೆದಿಟ್ಟಿದ್ದಾರೆ.
ಹೌದ್ರಿ ಸರ. ಮತ್ತ ಬೇರೆ ಬೇರೆ ಅದಾವ.
ನಿಮ್ಮ ಬ್ರಹ್ಮದೇವರ ಲಿಂಗ ಕಳಿಸಿ ಬಿದ್ದತಲ್ಲ, ಅದಕ್ಕೆ ಶಾಪ ಕೊಟ್ಟಕ್ಕೆ ಸಾವಿತ್ರಿ ದೇವಿ.
ಹಾ ಹಾ ಹೌದು.
ಈ ಭೂಮಿ ಮೇಲೆ ಒಂದಷ್ಟು ಮಂದಿ ಹೆಣ್ಣು ಮಕ್ಕಳು ಬಂದಿಯಾಗಿ ಹುಟ್ಟುತ್ತಾರೆ.
ಹೌದ್ರಿ ಸರ.
ಆ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗಂಗಿಲ್ಲ.
ಹಾ ಹಾ
ಆ ಮದುವೆ ಹಂದ್ರದಾಗ ಅವರಿದ್ರು.
ಇದ್ರವ್ರು.
ಯಾವಾಗ ನನ್ನ ಗಂಡಗೆ ನೀವು ಮದುವೆ ಆಗಿರಿ ಅಂದ ಬಳಕ ನೀವು ಬಂಜಾರ ಆಗ್ರಿ ಅಂತ ಅವರಿಗೆ ಶಾಪ ಕೊಟ್ಟುದಾಳ.
ಹೌದು.
ವಿಷ್ಣು ದೇವಗ ನೋಡಿಲಿ ಭೂಲೋಕದಲ್ಲಿ ಗೊಲ್ಲರ ಮನೆಯಾಗ ದನ ಕಾಯಿ ಹುಡುಗಾಗಿ ಕಪ್ಪು ಬಣ್ಣದ ಹುಟ್ಟಂತು ಶಾಪ ಕೊಟ್ಟಾಕಿ ನಮ್ಮವ್ವನನ ಆಕೆ ಸಾವಿತ್ರಿ ದೇವಿನ.
ಆಹಾ ಹೌದ್ರಿ ಸರ. ಹಾ ಹಾ ಹೊಳೆ.
ಹೌದಿಲ್ಲ? ಬ್ರಹ್ಮಗ ಶಾಪ ಕೊಟ್ಟುದಾಳ, ವಿಷ್ಣುಗ ಶಾಪ ಕೊಟ್ಟುದಾಳ, ಇಂದ್ರಗ ಶಾಪ ಕೊಟ್ಟುದಾಳ.
ಹೌದು. ಆಹಾ.
ಹೌದಿಲ್ಲ?
ಹೌದು.
ಆ ಲಗ್ನ ಸಂದರ್ಭದಲ್ಲಿ ಯಾರ್ಯಾರಿದ್ರು ಎಲ್ಲರಿಗೂ ಒಂದೊಂದು ಶಾಪ ಕೊಟ್ಟುದಾಳ.
ಬೇರೆ ಬೇರೆ ಶ್ರಾಪ್ ಕೊಟ್ಟಾಳ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಇವ್ರು ಹೇಳಿದ್ರು, ಕಾರ್ತಿಕ ಮಾಸದಲ್ಲಿ ಬ್ರಹ್ಮದೇವರು ಪೂಜೆ ಆಗ್ತದೆ ಒಂದೇ ವರ್ಷ, ಒಂದೇ ದಿನ, ಒಂದೇ ದಿನ, ಮತ್ತೆ ಬೇರೆ ಆಗಂಗಿಲ್ಲ.
ಹಾ ಹಾ ಆಗಂಗಿಲ್ಲ.
ಹೌದಿಲ್ಲ?
ಹೌದು.
ಅದೇ ಪುರಾಣದಾಗ ಅದು.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ನನಗೆ ಹೇಳಿದ್ರೆ ಇವು ವಿಷಯ ಎಲ್ಲಾರ ಹೋಗಿ ಮಾತಾಡಬೇಡ ಅಂತ ನಾ ಎಲ್ಲೇ ಮಾತಾಡಂಗಿಲ್ಲ.
ಇಲ್ಲೇ.
ಹೌದಿಲ್ಲ?
ಹೌದು.
ಹದಿನೆಂಟು ಪುರಾಣ ವಿಷಯಗಳು ಸಾಲಿ ಕಲೀಲಿ ಕಟ್ಟು ಆತು, ಪುಸ್ತಕದ ವಿಷಯ ಎಲ್ಲ ಮಸ್ತಕದಾಗ ಇಟ್ಕೊಂಡು ನಾ.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಶಾಲಿಗೆ ಒಂದು ದಿನ ಹೋಗಿಲ್ಲ, ಬರೇ ರಾತ್ರಿ ಶಾಲಿ ಕಲ್ತಾವ್ರ ನಾವು.
ಹಾ ಹಾ ಹೌದು.
ಎಂಬತ್ತೈದರಾಗ ರಾತ್ರಿ ಶಾಲಿ ಕಲ್ತಾವ್ರ ನಾವು ಎಂಬತ್ತೈದರಾಗ.
ಹೌದ್ರಿ ಸರ. ಆಹಾ.
ಹೌದಿಲ್ಲ?
ಹೌದ್.
ಆಗ ರಾತ್ರಿ ಶಾಲಿ ನಮ್ಮ. ಹೌದಿಲ್ಲ?
ಹೌದ್ರಿ ಸರ.
ಒಂದು ದಿನ ಶಾಲಿಗೆ ಹೋಗಿಲ್ಲ, ಆದ್ರೂ ನೋಡಿಲಿ ಪುರಾಣ ಓದುದು ಸದ್ಯ ಬಿಟ್ಟಿಲ್ಲ.
ಹೋಗಿಲ್ಲ, ಬಿಟ್ಟಿಲ್ಲ.
ಹೌದಿಲ್ಲ?
ಹೌದು.
ಪುರಾಣ ಓದುವಂತ ಶಕ್ತಿ ಕೊಟ್ಟುದ ನಮಗೂ. ಹೌದಿಲ್ಲ?
ಕೊಟ್ಟನ್ರಿ ಸರ.
ಒಂದು ದಿನ ಬುಕ್ ಹಿಡಿಯಂಗಿಲ್ಲ ಒಟ್ಟ ನೋಡಿಲಿ ಹದಿನೆಂಟು ಪುರಾಣ ವಿಷಯಗಳೆಲ್ಲ ಮಸ್ತಕದಾಗ ಇಟ್ಕೊಂಡುದನ್ನ.
ಹೌದು.
ಹೌದಿಲ್ಲ? ನಾನು ಕಿರಾಣ ಅಂಗಡಿ ಇದ್ದಂಗ.
ಆಹಾ.
ಹೌದಿಲ್ಲ? ನೀ ಎಲ್ಲಿ ಕೈ ಹಾಕ್ತಿಯಲ್ಲ ಅದೇ ವಸ್ತು ನಿನ್ನ ಕೈಗೆ ಸಿಗಬೇಕು, ಹಂಗದ ನನ್ನ ಕಡೆ ವಸ್ತು.
ಏನು ಬೇಕಾದ ಕೇಳ. ಹೌದ್ರಿ ಸರ.
ಹೌದಿಲ್ಲ?
ಹೌದು.
ನಿನಗೇನು ಸುಮಾರು ಅನ್ನಂಗಿಲ್ಲ.
ಆಹಾ.
ಹೌದಿಲ್ಲ?
ಹೌದು.
ಸಣ್ಣ ಒಡೆದ ಹಾಡಿಕೆ ಮೇಲೋ ಬ್ಯಾಡ ಅನ್ನಂಗಿಲ್ಲ.
ಆಹಾ.
ವಿಷಯಗಳನ್ನು ಓದಿ ಎಲ್ಲಾರು ಹೋದ್ ಎಲ್ಲಾರು ಹಚ್ಚಬೇಡ. ನಾವು ಒಂದು ಮಾತು ಹೇಳೀನಿ, ರಕ್ತ ಮಾಂಸ ಮಜ್ಜೆ ನರನಾಡಿಗಳಂದ್ರ ಇವು ಹೆಣ್ಣಿನ ಸ್ವರೂಪ.
ಹಚ್ಬೇಡ. ಹೌದು.
ಗಂಡಿಂದ ಏನಂತಂದ್ರ ಎಲುಬಿನ ಹಂದ್ರ ಒಂದೇ ಗಂಡಿಂದ, ಇನ್ನುಳಿದ ಅವಯವಗಳು ಹೇಳಿದ್ರಿ ಇವರು, ಕೂದಲ ಉಗುರ ಅವು ಅಂತ ಹೇಳಿದರು.
ಏನ್ರಿ ಸರ? ಹೌದು. ಯಾವಿಲ್ಲ.
ಈ ಸದ್ದ ಹದಿನೆಂಟು ಪುರಾಣದಾಗ ಬರೆದಿಟ್ಟಿದ್ದು ಗಂಡಿನ ಸ್ವರೂಪ ಅಂದ್ರ ಎಲುಬಿನ ಹಂದ್ರ ಅಷ್ಟೇ.
ಹೌದು.
ಒಂದು ಸಂದರ್ಭದಲ್ಲಿ ಶಿವ ಪಾರ್ವತಿಯರು ನೋಡಲಿ ತಮ್ಮ ಶಿವಲೋಕದಲ್ಲಿ ತಮ್ಮ ಒಂದು ಸಭೆ ಕೂಡಿಸಿದ್ರು.
ಆ ಏನ್ರಿ ಅದ? ಹೌದು.
ಇಬ್ರು ಶಿವ ಪಾರ್ವತಿ ತಮ್ಮ ಶಿವಾಸನ ಮೇಲೆ ಕುಂತಿದ್ರು. ಭೃಂಗಿ ಬಂದ ಕೆಲಸ ಒಂದೇ ಕೈಲಿ ನಮಸ್ಕಾರ ಮಾಡಿದ.
ಆಹಾ.
ಒಂದೇ ಕೈಯಲ್ಲಿ ನಮಸ್ಕಾರ ಮಾಡಿದಾಗ ಪಾರ್ವತಿ ಪಕ್ಕದಲ್ಲಿ ಎದ್ಲು.
ಏನಂತಾಳ್ರಿ ಸರ?
ಪಾರ್ವತ ದೇವಿ ಭೃಂಗಿ ದೇವನ ಪ್ರಶ್ನೆ ಮಾಡಿದ್ಲು.
ಏನ ಮಾಡ್ತಾಳ್ರಿ?
ಪಕ್ಕದಾಗ ನಾನು ಎರಡು ಕೈಲಿ ನಮಸ್ಕಾರ ಮಾಡಿದ್ರೆ ಇಬ್ಬರಿಗೆ ಹತ್ತಿತ್ತು.
ಆಹಾ. ಹೌದು.
ಗಂಡಗೂ ಹತ್ತತ್ ನಮಸ್ಕಾರ, ಹೆಂಡತಿಗೂ ಹತ್ತಿತ್ತು.
ಹೌದು.
ಒಂದೇ ಕೈಲಿ ನಮಸ್ಕಾರ ಮಾಡಿದೆ ಅಂದ್ರೆ ನನ್ನ ಅವಯವಗಳನ್ನು ಕೊಟ್ಟು ಬಿಡಂತ ಹೇಳಿಲ್ಲ ಪಾರ್ವತ ದೇವಿ.
ಆಹಾ.
ಆಗ ಭೃಂಗಿ ಅವಯವಗಳನ್ನು ಎಲ್ಲ ಗೀಚಿ ತೆಗೆದ ಕೆಲಸ ಬರ ಎಲುಬಿನ ಹಂದ್ರ ಮೇಲೆ ನರ್ತನೆ ಮಾಡಿದಾನ.
ಹಾ, ಏನ್ ಹೇಳ್ತಾನ್ರಿ? ಹೌದು.
ಇದನ್ನು ಹೇಳು, ಗಂಡ ಹೆಚ್ಚಕ್ಕತಿ ನಿಂದು ಓಕೆ, ಎದನಾರು ಹೋಗಿ ದಾರಿ ತೆಪ್ಸೋದಂದಾಗ ಮಾಡಬೇಡ, ಇದು ಓಕೆ.
ನಿಂದು ಓಕೆ. ಹೌದು. ಹೌದ್ರಿ ಸರ. ಆಹಾ.
ಹದಿಲ್ಲ?
ಹೌದು.
ಆಮೇಲೆ ಹೇಳಿದ್ರಿ ಇವರು, ಅದಿಲ್ಲ ಪರಮೇಶ್ವರ ನಿಮ್ಮಪ್ಪ ಹೆಂಗದಾನು ಅಂತ ಕೇಳಿನಿ, ಯಾವ ರೀತಿ ಅದಾನವ?
ಏನ್ ಹೇಳ್ತಾರೆ ಮತ್ತ? ಹಾ ಹಾ.
ಅದಿಲ್ಲ?
ಹೌದ್.
ಇಲ್ಲಿ ಗುಡಿಯಾಗ ದೇವರದಾನ, ಅಜ್ಜೇಶ್ವರ ದೇವರದಾನ, ಅವಾಗ ನೆರಳು ಮಾಡೋರು ನಾವು, ಅವಾಗ ಪೂಜೆ ಮಾಡೋರು ನಾವು.
ಹೌದ್ರಿ ಸರ. ಹಾ ಹಾ. ಹೌದು. ಅದೇ ಹೋ.
ಊದಿನ ಕಡ್ಡಿ ತರೋರು ನಾವು, ತೆಂಗಿನಕಾಯಿ ಹೊಡೆಯವ್ರು ನಾವು, ಕುಂಕುಮ ಹಚ್ಚೋರು ನಾವು, ಇದನ್ನೆಲ್ಲ ಮಾಡೋರು ನಾವೇ.
ಹೌದು. ಆಹಾ. ಹೌದು. ನೀವೇನ್ ಮಾಡ್ತೀರಿ?
ಇಲ್ಲಿ ಅಂಗಡಿಗೆ ಹೋಗು, ಒಂದು ತೆಂಗಿನಕಾಯಿ ಕೊಡಂದ್ರೆ ಹಂಗ ಕೊಡ್ತಾನೆ ನಾವು?
ಕೊಡುದಿಲ್ಲ.
ಕೊಡ್ ರೊಕ್ಕ ಅಂತಾನ ಮೊದಲು.
ಹೌದು.
ರೊಕ್ಕ ಬೇಕು.
ಲಕ್ಷ್ಮಣ ಹೇಳ್ತಾರ.
ಲಕ್ಷ್ಮವು ಊದಿನ ಕಡ್ಡಿ ತರಕ್ ಹೋಗ ರೊಕ್ಕ, ಕಪ್ರ ತರಕ್ ಹೋಗ ರೊಕ್ಕ, ಗುಡಿ ಕಟ್ಟಕ ಗುಡಿ ಕಟ್ಟಕ್ ಒಡ್ರನ ಕರೆಯಕ್ ಹೋಗ ರೊಕ್ಕ, ಗದ್ದಿಗೆ ಕಟ್ಟಕ್ ಹೋಗ ರೊಕ್ಕ,
ಆಹಾ. ಹೌದು. ಎಲ್ಲಿ ನೋಡ್ತೀಯಲ್ ರೊಕ್ಕ? ಹೌದು. ಅಡಿ ಹೊಡ.
ಎಲ್ಲದಕ್ಕೂ ರೊಕ್ಕ.
ಹೌದು.
ನಮ್ಮ ಅಣ್ಣನ ನಮ್ಮ ಒಂದಿಲ್ಲದ ಆಟ ನಡೆಯಂಗಿಲ್ಲ.
ಎಲ್ಲಿ ನೋಡ್ತೀನಿ ಅಮ್ಮ ಅವ್ರನ್ನ? ನಡೆಯಂಗಿಲ್ಲ.
ಈಗ ನೀ ಇಲ್ಲಿ ಹಾಡಕ್ ಬಂದೆ, ಇದಕ್ಕೂ ರೊಕ್ಕ.
ಆಹಾ. ಹೌದು.
ಗಾಡಿ ತಗೊಂಡ್ ಬಂದೆ, ಇದಕ್ಕೂ ರೊಕ್ಕ.
ಅದಕ್ಕೂ ರೊಕ್ಕ
ಈ ಮೈಕ್ದವ್ರು ಬಂದಾರ, ಬುಗುಶೆಟ್ಟಿ ಬಂದಾರ, ಅವ್ರಿಗೆ ರೊಕ್ಕ.
ಕೊಡಬೇಕ.
ಈ ಹಂದ್ರ ಹಾಕ್ಯಾರ, ಅವ್ರಿಗೆ ರೊಕ್ಕ.
ಹೊಡೆ ಹೊಡೆ.
ಲಕ್ಷ್ಮ ಬೇಕ. ಲಕ್ಷ್ಮ ಇರ್ಲಿಕ್ಕಂದ್ರ ನಡೆಯಂಗಿಲ್ಲ.
ಆಹಾ.
ನಿಮ್ಮಪ್ಪ ನಾವು ಗಂಡ ಮಕ್ಕಳು ಸುಮಾರಲ್ಲ, ಗಂಡ ದೇವ್ರ ಗಂಡ ದೇವ್ರ ನನ್ನ ಲೆಕ್ಕದಾಗಿದ್ರೆ ಗಂಡ ದೇವ್ರ ಲೆಕ್ಕ ತೆಪ್ಪಿದೆ
ಹೌದ್ರಿ ಸರ. ಆಹಾ. ಆ ಮತ್ತೆ ಬೇರೆ ಅದ.
ನಮ್ಮ ಲೆಕ್ಕನ ಬೇರೆ, ಚುಗತಾಗು ಮಟ್ಟ ಬಿಡಾರಲ್ಲ ನಾವು.
ಹೌದ್ರಿ ಸರ.
ಹೌದಿಲ್ಲ? ನಮ್ಮ ಲೆಕ್ಕ ಬೇರೆ, ನಿಮ್ಮ ಲೆಕ್ಕ ಬೇರೆ ಹೇಳಿದ್ರು ಅವ್ರು.
ಆಹಾ. ಹಾ. ಹೌದು.
ಒಂದು ಊರಾಗ ಪರಶು ಎಲ್ಲಿ ಹೋದ?
ಹೋದ ಗಾಡಿಗೆ ಹೋದ.
ವಿಜಯ ಪರಶು ಅಂತ ಹೇಳ್ಕೆ ಚುಂಚನೂರ್ ಲೆಕ್ಕವ ಸುಲ್ತಾನಪುರ ಬಸಪ್ಪ ಇಬ್ರು ಗಂಡ ಹೆಂಡ್ರು.
ಹೌದ್ರಿ ಸರ.
ತಮಗೆಲ್ಲ ಗುರ್ತಿದ್ದಂತ ಮಾತ. ನಮ್ಮ ಹೊಟ್ಟಿಲಿ ಒಂದ್ ಎರಡು ಗಂಡ ಮಕ್ಕಳು ಹುಟ್ಟಿದ್ದು.
ಹಾ ಹಾ. ಹೌದ್ರಿ.
ಇವು ಪರ್ಷನ್ ಅಂತದು, ವಿಜಯನಂತದ್ದು ಎರಡು ಗಂಡು ಮಕ್ಕಳು ಭಾಳ ಚಂದ ಇದ್ದು.
ಹಾ ಹಾ. ಚಂದ ಬಾಳ ಇದ್ರಿ ಅವ್ರ.
ಈ ವಿಜಯ್ ಅನ್ನೋದು ಒಂದಿಟ್ಟ ಅದು ಭಾಳದಿತ್ತು, ಈ ಪರ್ಷೆ ಅನ್ನುವಂಥದ್ದು ಸಾಣದಿತ್ತು ಈಟ.
ಹೌದು. ಸಾಂದಿತ್ತದ.
ಶಿವ್ಯಾನ ಆ ಶಿವ್ಯ ದ್ವಾಡದಿತ್ತು, ಪರ್ಷೆ ಸಾಣದಿತ್ತು.
ಹಾ ಹಾ. ಹೌದು.
ಸಾಣದಿತ್ತು. ಗಂಡ ಪಂಚಾಯತಿ ಚೇರ್ಮನ್, ಇವು ಚೇರ್ಮನ್ ಅದಾನೀಗ.
ಹೌದು. ಹಾ ಹಾ. ಈಗಾದ್ರೂ ಅದಾರ.
ಅದಕ್ಕೆ ಹೇಳಕತ್ತ ನೀವು ಚೇರ್ಮನ್ ಅದಾನೀಗ, ಹೌದಿಲ್ಲ?
ಹೌದ್ರಿ ಸರ. ಹೌದು.
ಈ ಲಕ್ಕ ಏನ್ ಮಾಡಿಲ್ಲ, ಗಂಡ ಚೇರ್ಮನ್ ಅದಾನು.
ಹಾ ಹಾ.
ದಿನಾ ಏನೋ ಹತ್ತು ಹತ್ತು ಹನ್ನೆರಡು ಊರದ ನ್ಯಾಯ ಹಿರಿಯತನ ಹರಿಬೇಕು, ಏನು ಅವ್ರಿಗೆ ಪಲಾಟ್ ಹಾಕ್ಬೇಕು, ಆ ಗಟ್ರಿ ಬಳಸ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕಂತೇಳಿ ಹೊತ್ತೇರ ಕೊಡ್ದ.
ಹರಿಬೇಕಲ್ಲ. ಹೌದ್ರಿ ಸರ.
ಇದ್ರ ದ್ಯಾಸ ಎಲ್ಲಿ ಅಂದ್ರೆ ಗಂಡನ ದ್ಯಾಸ ಪಂಚಾಯತಿಗನ ಇದ್ರದ್ದು.
ಪಂಚಾಯತಿಗನ ಜಾಸ್ತಿ ಒಂದು.
ಏ ಲಕ್ಕಿ ದಡಗ್ನ ರೊಟ್ಟಿ ಮಾಡು ಒಂದೆರಡು ಅಂತು.
ಹಾ ಹಾ.
ಏನು ಗಂಡ ಪಂಚಾಯತಿ ಚೇರ್ಮನ್ ಅದಾನ ಅಂತೇಳಿ ನಾವು ಒಂದು ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಿದ್ನಿ.
ಹೌದು.
ಎರಡು ಕೂಸುಗಳು, ಸಣ್ಣ ಸಣ್ಣ ಕೂಸುಗಳು.
ಏನ್ ಮಾಡ್ತಿದ್ರಿ ಸರ್ ಅವ್ರ?
ಒಂದು ಹುಡುಗಡದು ಹಾಡ್ದಿತ್ತು, ಈ ಪರುಷ ಅನ್ನೋಂಥ ಸಣ್ಣದಿತ್ತು.
ಹಾ ಹಾ.
ಇದು ಕಟ್ಟಿ ಮೇಲೆ ಕುಂತಿತ್ತು. ಇವ್ ಏನ್ ಮಾಡಿದ ಅಂದ್ರೆ ಫುಲ್ ಜಳಕಾಯಿ ಗಳಕ ಮಾಡಿ ಕೋಟ್ ಗಿಟ್ ಕೋಟ್ ಹಾಕೊಂಡ್ ನಾನು ಇಲ್ಲಿಗೆ ಕೋಟ್ ಗಿಟ್ ಹಾಕೊಂಡು ಕಟ್ಟಿ ಮೇಲೆ ಕುಂತಿದ್ದ.
ಹೌದು.
ಅವನ ಮಗ್ಗಲ ಇದು ವಿಜಯ ಅನ್ನೋ ಹುಡುಗಿದು ಕಟ್ಟಿ ಮೇಲೆ ಕುಂತಿತ್ತು, ಶಿವ ಅನ್ನೋ ಹುಡುಗ ಕಟ್ಟಿ ಮೇಲೆ ಕುಂತಿತ್ತು.
ಹಾ ಹಾ. ಶಿವ್ಯ ಶಿವ್ಯ. ಹೌದು.
ಈ ಪರ್ಷೆ ಅನ್ನೋದು ಏನ್ ಮಾಡ್ತಿತ್ತು ಅಂದ್ರೆ ಸಣ್ಣದಿತ್ತು, ಇದಕ್ಕೇನು ಗುರ್ತಾಕಿರ್ಕಿಲ್ಲ. ಆ ಇಸಿ ಮಾಡಿತ್ತಿದ್ದು, ಇಸಿ ಇಸಿ ಮಾಡಿತ್ತು.
ಹೌದು ಹೌದ್ರಿ ಸರ.
ಇಸಿ ಮಾಡಿ ಅದನ್ನ ಹಿಂಗ ಕಲಿಸಾಡಕತ್ತಿತ್ತು.
ಆಹಾ. ಹೌದು.
ಇವ್ ಏನ್ ಮಾಡಿದ, ಶಿವ ನೋಡಿದ.
ನೋಡಿದ.
ಶಿವ ನೋಡಿ ಅಪ್ಪ ನೋಡಲ್ದ ಪರ್ಷ ಇಸಿ ಮಾಡೈತಿ, ಅದನ್ನ ಕಲಸಾಕತ್ತೈತಿ ಅಂತೇಳಿ ಅಪ್ಪ ಕೇಳಿದ.
ಕಲಸಾಕತ್ತಾನ.
ಏ ಅವ್ರ ನಿಮ್ಮವ್ರು ಎಲ್ಲಿ ಮಕ್ಕಳು ಇದೀವಿ ಅಂದೇವು ಬೇದೇವು, ಏ ಏನಾರು ಮಾಡ್ರಿ ನೀವು ಅಂದ.
ಮುನ್ ಹಾ ಹಾ.
ನೀವು ಪರ್ಷ ಏನ್ ಮಾಡಿದ ಅಂದ್ರೆ ಹಂಗ ಬಿಡದಿಲ್ಲ, ಅದ್ರಾಗ ಮತ್ತು ಒಂದಕ್ಕೆ ಮಾಡಿ ಮತ್ತೆ ಹುಗ್ಗಿನ ಮಾಡಿಬಿಟ್ಟ.
ಹೌದ್ರಿ. ಏನ್ ಮಾಡ್ತಿದ್ರಿ ಸರ?
ಅದನ್ನ ಹುಗ್ಗಿ ಮಾಡಿ ತಿನ್ನಾಕ ಇವ ನೋಡಿದ ಶಿವ್ಯ, ಏ ಯಪ್ಪಪ್ಪ ತಮ್ಮ ಇಸಿ ತಿನ್ನಾಕತ್ತೈತಿ, ಹೋಗಿ ಆ ಮುಕುಳಿ ತಳಿ ಬಾ ಅಂತ ಅಪ್ಪಗೆ ಹೇಳಿದ.
ಹುಗ್ಗೆ ಮಾಡಿದ. ಹಾ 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 ಏನಂತಾನ್ರಿ ಅಪ್ಪ?
ನೀವು ಅಪ್ಪ ಏನ ಅನ್ಬೇಕ?
ಹಾ ಹಾ ಹೌದು.
ಅಗ ಮಕ್ಕಳ್ರಿ ಅಂದವ್, ನೀವು ಇಸಿ ಯಾರ ತಿನ್ರಿ ಏನಾರ ತಿನ್ರಿ ಅಂದವ್. ಏ ಯಪ್ಪಪ್ಪ ತಮ್ಮ ಪರಿಚಯ ಭಾಳ ಇಸಿ ತಿನ್ನಾಕತ್ತೈತಿ, ಲಘು ಹೋಗ್ಬಾಪು ಅಂದವ್.
ಹೌದ್ರಿ ಸರ. ಹೌದು.
ಏ ನನಗೆ ಆಗಂಗಿಲ್ಲ ಅಂದವ್. ನಾ ಜಳಕ ಮಾಡಿ ಬಂದ ಮಕ್ಕಳ್ರ, ಈಗ ನಾನು ಇದಕ್ಕೆ ಪಂಚಾಯತಿಗೆ ಹೋಗ್ಬೇಕಂದ ಅಣ್ಣ ಅಂತ ಇವ್ ಏನ್ ಮಾಡಿದ್ ಹೇಳಿನ ಶಿವ್ಯ.
ಹಾ ಹಾ ಅವ್ವಾಗ ಹೇಳ್ತಾರ. ಹೌದು.
ಶಿವ್ಯ ಏನ್ ಮಾಡಿದಾನ ಅವಾಗ ಹೇಳಿದ, ಏ ಯವ್ವ ಬೇ ಆ ತಮ್ಮ ಆಯ್ತಲ್ಲ ಪರಿಚಯ ಇಸಿ ಮಾಡಿ ಅದ್ರಾಗ ಒಂದಕ್ ಮಾಡಿ ಹುಗ್ಗಿ ಮಾಡಿ ಕಲ್ಸಾಡಿ ಉಣ್ಣಾಕತ್ತತಿ ಲಘು ಮಾಡಿ ಬೇ ಯವ್ವ ಅಂದವ್.
ಆಹಾ ಆಹಾ ಹೌದು.
ಅಣ್ಣನಂತೆ, ಯಪ್ಪ ಅಲ್ಲೇ ನಿಮ್ಮ ಅಪ್ಪ ಹೇಳು ಒಂದಿಟ್ಟು ಮುಕುಳಿ ತಳ್ತೈತಿ ರೊಟ್ಟಿ ಮಾಡಾಕತ್ತ ನಿಮ್ಮ ಅಪ್ಪಗನ, ನಿಮ್ಮ ಅಪ್ಪ ಹೇಳು ಅಂತ ಹೇಳಿದ.
ಹೌದು. ಹೌದು.
ಏ ಯಪ್ಪ ಪೋ ಅವ್ವ ಅದಲ್ಲ ನಿನಗೂ ಮುಕುಳಿ ತಳಿ ಮಾಡಾಕತ್ತಾಳು ಅಂತೇಳಿ ಮಾತ ಅವಾಗ ಹೇಳ್ತೆ. ಏ ಹೋಗೋ ಮಕ್ಕಳ್ರಿ ಅಂದವ್.
ಹೌದ್ರಿ ಸರ.
ಆಗ ನೋಡಿಲ್ಲಿ ತಮ್ಮ ಹೇಳಿದೆವು ಶಿವ, ಏ ಯಪ್ಪ ಯವ್ವ ಬೇ ಇವ ಅಪ್ಪ ಇಸಿ ತಿಂದ್ರು ಹೊಳ್ಳಿ ನೋಡವಲ್ಲ, ಯವ್ವ ನೀನು ಪಾಪ ಹಾಳು ತಿನ್ನಕತ್ತಾನ ಪರಿಚಯ ಇಸಿ ಅಂತ.
ಆಪ್ಷನ್ ಯಾಕೆ ಬರ್ಲಿಲ್ಲ? ಆಹಾ ಹೌದ್ರಿ ಸರ.
ಯವ್ವ ನಿನ್ನ ಲಕ್ಕ ಬಾರ್ಬಿ ಭಾಳ ತಿನ್ನಕತ್ತಾನ ಇಸಿ, ಯವ್ವ ನೀನು ಬಾರ್ಬಿ ಲಕ್ಕ ಇಸಿ ತಿನ್ನಕ.
ಆಹಾ
ನೀವು ಇಸಿ ತಿಂದ್ರು ನೋಡೋ ಕಂಪ್ನಿ ಅಲ್ಲಿ ನೀವು.
ಆಹಾ ಮತ್ ಮತ್ತು ಅವ್ವನ ಬಂದಳ.
ಆಗ ನನ್ನವ್ವ ರೊಟ್ಟಿ ಮಾಡುವಂತ ಹಿಟ್ಟಿನ ಗೈಲೆ ಬಂದು ಆ ಕೂಸನ್ನ ಇಟ್ಕೊಂಡು ಅದ್ರ ಮುಕ್ಕಳಿ ತೊಳೆದು ಅಂಗೈಯಾಗ ಲಿಂಗದಂಗ ಪೂಜೆ ಜಾಕಿ ಮಾಡೋರಂದ್ರೆ ಯಾರಪ್ಪ ಅಂದ್ರೆ ತಾಯಿ.
ಹೌದು. ಹೌದ್ರಿ ಸರ. ತಾಯಿ.
ತಾಯಿ ಪಾತ್ರ ದೊಡ್ಡದದ, ಹೌದಿಲ್ಲ?
ಹೌದ್ರಿ ಸರ.
ತಾಯಿ ಹಂತಿಂತ ಸಾಮಾನ್ಯ ವಸ್ತು ಅಲ್ಲ, ಭೂಮಿ ತೂಕದ ಹೆಣ್ಣದ ಅದ, ಹೌದಿಲ್ಲ?
ಹಾ ಹಾ ಹೌದ್ರಿ ಸರ.
ಇವ ಆಗಳ ಹೇಳಿದ, ಏ ಮತ್ತೊಂದು ಮನೆ ಬಿಟ್ಟು ಇಲ್ಲಿ ಯಾಕೆ ಬಂದೀನಿ ಅಂದ್ರೆ ನಿನ್ನನ್ನು ಹೆಣ ಚಂದ ಮಾಡಕ್ ಬಂದರ, ನಿನ್ನ ಮನೆಗೆ ದೀಪ ಹಚ್ಚಕ್ ಬಂದರ.
ಭೂಮಿ ತಕ್ಕದು. ಹೌದು. ಅಡೆ ಅಡೆ.
ಈ ಪರ್ಷ ಮಗಗೆ ಇದು ಮಾತಿದು, ಹೌದಿಲ್ಲ?
ಹೌದ್ರಿ ಸರ.
ಇವೆಲ್ಲ ಹಡದ ತಾಯಿ ಬಗಲ ಕೂತು ಮಲಿ ಕೊಡು ನನ್ನ ಮಕ್ಕಳು ಇವರು
ಹಾ ಹಾ ಅಂತ ಚಟನ ಕಲಿತಾರ ಅವ್ರ.
ಅಂತ ಚಟನ ಕಲ್ತತಿದ, ಹೌದಿಲ್ಲ?
ಹೌದು.
ಅಯ್ಯ ಅಲ್ಲಿ ಯಾಕೆ ಬಂದಿ ಮತ್ತ ಬ್ಯಾರೆ ಹೆಸರು ಇಟ್ಕೊಂಡಿ ಅಂತ.
ಹೌದ್ರಿ ಸರ. ಹಾ
ನಾ ಬ್ಯಾರೆ ಹೆಸರು ಇಟ್ಕೊಂತಿಲ್ಲ, ನಿನ್ನ ಮನೆಗೆ ದೀಪಕ್ಕೆ ದಿಕ್ಕಿಲ್ಲ ಹಂಗಾಕಿತ್ತು ನನ್ನ ಆಟ್ಯಾನ ಮಗನ, ನನ್ನ ನಿನಗೆ ಮನೆಗೆ ದೀಪಕ್ಕೆ ದಿಪ್ಪಿಲ್ಲ ಹಂಗಾಕಿತ್ತು ನಿನಗೆ, ನಿನ್ನ ಮನಿನ ಕಳ ಕಾಳ್ತಿತ್ತ, ಹೌದಿಲ್ಲ?
ಹಾ ಹಾ ಹೊಡೆ ಹೊಡೆ. ಕತ್ಲಕ್ಕಿತ್ತ. ಹೌದು.
ನಿನ್ನ ಮನೆಗೆ ಬಂದು ಒಂದು ಗಂಡಾರ ಒಂದು ಹೆಣ್ಣಾರ ಹಡದ್ನಿ ಅಂದ್ರೆ ಆ ಮನೆಗೆ ಆ ಆಗ ನಿನ್ನ ಮನೆಗೆ ಬೆಳಕಾಗ್ತದ, ಹೌದಿಲ್ಲ?
ಬೆಳಕಕ್ಕದ. ಹೌದು.
ಅದಕ್ಕೆ ನೋಡಿ ಮಾಸ್ತರ, ಹೆಣ್ಣು ಹಂತಿಂದ ವಸ್ತು ಅಲ್ಲ, ಭೂಮಿ ತೂಕದ ಹೆಣ್ಣನ್ನು ಇಸ್ಕೊಂಡದ.
ಹೌದ್ರಿ ಸರ.
ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಯಾರಿಗೆ ಸಿಕ್ಕಿಲ್ಲ.
ಯಾರ ಅಪ್ಪಗೂ ಸಿಕ್ಕಿಲ್ಲ.
ಹೆಣ್ಣು ಮನಸ್ಸು ಮಾಡ್ತಂದ್ರೆ ಮತ್ತೆ ಬೇಕಾದ ಸಾಧನೆ ಮಾಡಬಹುದು.
ಹೌದು.
ಚುಂಚನೂರ್ ಲಕ್ಕಿ ಮನಸ್ಸು ಮಾಡಿಲ್ಲ ಅಂದ್ರೆ ಬಸಪ್ಪ ಮಾಮ ನೀನು ಕರ್ಕೊಂಡು ಬಂದು ಇವ್ರು ಎಷ್ಟು ಮಂದಿ ಕುಂತಾರಲ್ಲಿ ಇವ್ರು ಯಾರು ನೋಡ್ಲಾಂಗ ನೀನು ಕರ್ಕೊಂಡು ಹೋಗಿ ವ್ಯವಸ್ಥೆ ಮಾಡಿ ಊಟ ಮಾಡಿ ನೀನು ಚಂದಾಗಿ ನಿನ್ನ ಮನೆಗೆ ಕಳಿಸಬಹುದು.
ಹೌದು.
ಅದ ಒಂದು ಹೆಣ್ಣು ತಿರುಗಿ ನಿಂತೇ ನೀ ಸಾವಿರ ಮಂದಿಯಾಗ ನಿಂದ್ರೆ ನೀನು ನಿಂತಲ್ಲೇ ಗುಂಡು ಹಾಕಿಸ್ಬೋದು.
ಏನ್ ಮಾಡ್ತಾರ?
ನಾ ಹೆಣ್ಣು ಮನಸ್ಸು ಮಾಡಿದ್ರ ಸಾವಿರ ಮಂದಿಯಾಗ ನಿಂದ್ರ ನೀ ನಿನ್ನ ಅಪ್ಪ ಇರಲಿ, ಅವು ಇರಲಿ, ಬೇಕಾದ ನಿನ್ನ ಖಾಂದಾನನ ಇರಲಿ, ನೀನು ನಿಂತಲ್ಲೇ ಗುಂಡು ಹಾಕ್ಸುವಂಥ ಶಕ್ತಿ ಹೆಣ್ಣಿನಲ್ಲಿದ.
ಹೌದು. ಆಹಾ ಹೌದು. ಹೌದಾ?
ಅದಕ್ಕೆ ಹೆಣ್ಣು ಮಾಯಿ, ಹೌದಿಲ್ಲ?
ಗಂಡು ನಾಯಿ. ಹೌದ್ರಿ ಸರ.
ಮಾಯಾ ವಸ್ತು ಇದ್ದಂಗದ.
ಆಹಾ.
ಇಲ್ಲಿ ಲೈಟ್ ಅದ, ಒಳಗ್ ಕರೆಂಟ್ ಅದ, ಕೈ ಹಾಕ
ಹೌದು. ಹಾಕ ಕೈಯ. ಏನ್ ಮಾಡ್ತತ?
ಸುಟ್ಟ ಕರ್ಕಾಗ್ತದ.
ಹೌದು.
ಹೆಣ್ಣ ಯಾವಾಗ ಮನಸ್ಸು ಮಾಡ್ತಾಳೋ ಯಾವಾಗ ಬಿಡ್ತಾಳ ಅನ್ನೋದು ಗುರ್ತಾಗಂಗಿಲ್ಲ, ಹೌದಿಲ್ಲ?
ಹೌದ್ರಿ ಸರ.
ಅದಕ್ಕೆ ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಯಾರಿಗೂ ಸಿಕ್ಕಿಲ್ಲ, ಇನ್ನು ಮುಂದೆ ಸಿಗಕ್ಕೆ ಸಾಧ್ಯವಿಲ್ಲ. ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ನೀಗಿಲ್ಲ ಹೆಣ್ಣು ಮಾಡುವಂಥ ಕೆಲಸ, ಹೌದಿಲ್ಲ?
ಹೌದ್ರಿ ಸರ. ಆಹಾ.
ಇವ್ರು ಆಗಾಗ ಹೇಳಿದ್ರು ಪಾರ್ವತಿ ದೇವಿಗೆ ಶಾಪ ಕೊಟ್ಟಾಕಿನೂ ಸಾವತ್ರಿ ಏನೋ, ಲಕ್ಷ್ಮೀ ದೇವಿಗೆ ಶಾಪ ಕೊಟ್ಟಾಕಿನೂ ಸಾವತ್ರಿ ಏನೋ, ಲಕ್ಷ್ಮೀ ದೇವಿ ನೀವು ಒಬ್ಬರ ಕೈಯಾಗಿ ಹಿಡಿಬ್ಯಾಡ, ಎಲ್ಲಿ ಬೇಕಾದಲ್ಲಿ ತಿರುಗಾಡ ಅಂತ ಶಾಪ ಕೊಟ್ಟಾಕಿನೂ ಸಾವಿತ್ರಿ ದೇವಿ ನಾನು.
ಹೌದು. ಹೌದ್ರಿ ಸರ. ಸಾವಿತ್ರಿ ದೇವಿ.
ವಿಷ್ಣು ಬ್ರಹ್ಮ ಮಹೇಶ್ವರ ನೀವು ನಾಲ್ಕು ನದಿಗಳಾಗಿ ಭೂಮಿ ಒಳಗೆ ಹರಿರಿ ಅಂತ ಶಾಪ ಕೊಟ್ಟಾಕಿನೂ ಸಾವಿತ್ರಿ ದೇವಿನೋ.
ಹೌದು.
ಅದಕ್ಕೆ ತಮ್ಮ ಸಾವಿತ್ರಿ ದೇವಿ ಆಮೇಲೆ ನೋಡಿ ಇಲ್ಲಿ ಒಂದಷ್ಟು ಸಾವಿತ್ರಿ ದೇವಿ ಚರಿತ್ರೆಗಳನ್ನ ಆಮೇಲೆ ನಿಮ್ಮ ಅಪ್ಪನನ್ನ ಆಕಿಗೆ ಮತ್ತೆ ಬಂದು ಆಶೀರ್ವಾದ ಮಾಡಿಲ್ಲ. ಅದನ್ನು ಸುಳ್ಳು ಹೇಳಂಗಿಲ್ಲ, ಇದ್ದಿದ್ದು ಇದ್ದಂಗೆ ಹೇಳ್ಬೇಕು.
ಹೌದ್ರಿ. ಹಾ ಹಾ.
ಇಷ್ಟೆಲ್ಲ ದೇವತೆಗಳಿಗೆ ಶಾಪ ಕೊಟ್ಟಿ ತಾಯಿ, ನಿನಗೇನು ಬೇಕಂತ ಹೇಳಿದವ್.
ಏನ್ ಕೇಳ್ತಾಳ್ರಿ?
ಎಲ್ಲ ಕ್ಷೇತ್ರದಲ್ಲಿ ಮೊದಲು ನನ್ನ ಪೂಜೆ ಆಗಬೇಕು, ನನ್ನ ಕ್ಷೇತ್ರ ಆಗಬೇಕಂತ ಹೇಳಿಲಾಕಿ.
ಆಹಾ.
ಇಡೀ ನಮ್ಮ ಭೂಲೋಕದಲ್ಲಿ ಎಲ್ಲ ಎಲ್ಲೆಲ್ಲ ದೊಡ್ಡ ದೊಡ್ಡ ಕ್ಷೇತ್ರ ಅದಾವಲ್ಲ, ಎಲ್ಲ ಅವತಾರದಿಂದ ನೀನು ಎಲ್ಲಿ ನೀರು ಭೂಲೋಕದಲ್ಲಿ ನೀವು ವಾಸ ಮಾಡೋ ಪೈಲ್ ನಿನ್ನ ಪೂಜೆ ಆಗಲಿ ಅಂತೇಳಿ ನಿಮ್ಮಪ್ಪ ನನಗೆ ಆಶೀರ್ವಾದ ಮಾಡಿದಾಗ ಆಗ ಶಾಪಗಳನ್ನ ನಾ ತಕ್ಕೋದಿಲ್ಲ.
ಹೌದು. ಹೌದ್. ಹೌದ್ರಿ ಸರ.
ಅಲ್ಲೇ ನಮ್ಮಾಕಿ ಬೇರೆದಾಕಿ ತಕೊಂಡ್ಲು, ಮತ್ತೆ ನಿಮಗೆ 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 ಕೊಟ್ಟಂಥ ಶಾಪಗಳು ತಕ್ಕೊಂಡಾಕಿ ನಮ್ಮಾಕಿ ಬೇರೆ ನನ್ನ, ಹೌದಿಲ್ಲ?
ಬೇರೆ ಇದಾರ ಅದಾರ. ಹೌದು. ಆಹಾ.
ಅದಕ್ಕೆ ತಮ್ಮ ಸೋಜೋಡಿ ಕಲಾವಿದರು ವಿಷಯಗಳನ್ನು ಭಾಳ ಚಂದ ಮಾತಾಡಿದ್ರು, ಹೌದಿಲ್ಲ?
ಹೌದ್ರಿ ಸರ. ಆಹಾ.
ನಾವು ಗಂಡಗ ಆ ನಿಮ್ಮ ಆಗಲೇ ಒಂದು ಮಾತು ಹೇಳಿದ್ರು ಇವರು, ನಿಮ್ಮ ಅವ್ವಾಗ ದೇವರಂತ ಯಾರಂದಾರು ಅಂತ ಹೇಳಿದ್ರು.
ಏನ್ ಹೇಳಾಕ್ತಾರೆ ಅವ್ರ? ಹಾ ಹಾ.
ಅದನ್ನೊಂದು ಕೇಳಿದ್ರು.
ಹೌದು.
ಬ್ರಹ್ಮ ನಿಮ್ಮ ಹೆಣ್ಣಿನ ಕಾಲು ಯಾರು ಬಿದ್ದಾರು ಅಂತ ಕೇಳಿದ್ರು. ಕಾಲು ಬಿದ್ದಿದ್ದಂಕ ಪದ ಹಾಡಿನಿ.
ಹೌದ್ರಿ ಸರ.
ನಮ್ಮ ಹೆಣ್ಣಿಗೆ ದೇವರಂತ.